ಈ ಮೆಷಿನ್ ಬಂದು Reaper Binder ಅಂತೀವಿ. ರಾಗಿ ಮತ್ತು ಪ್ಯಾಡಿ ಎಲ್ಲ ಕೊಯ್ದು ಕಟ್ಟು ಕಟ್ಟತ್ತೆ. ಇದು ಆಟೋಮೆಟಿಕ್ ಸಿಸ್ಟಮ್. ಇದು ಬಂದು 10 HP engine, Greaves Lombardini engine. Price ಬಂದು 5,70,000 ರೂಪಾಯಿ. ಸಬ್ಸಿಡಿ ಅಪ್ರೂವಲ್ ಆಗಿದೆ. 50% 40% ಸಬ್ಸಿಡಿ ಸಿಕ್ಕತ್ತೆ. ಕರ್ನಾಟಕದಲ್ಲಿ ನಾವು ಇಲ್ಲ, ಸದ್ಯಕ್ಕೆ ಬೆಂಗಳೂರಲ್ಲಿಂದಾನೇ ಮಾಡ್ತಾ ಇದ್ದೀವಿ. ಪವರ್ ವೀಡರ್ ಇದೆ, ಮಲ್ಟಿ ಅಟ್ಯಾಚ್ಮೆಂಟ್ ಪವರ್ ವೀಡರ್ ಇದೆ. ನಮ್ಮ ಹೆಸರು MG Ravichandran ಅಂತ. ಈ ಮೆಷಿನ್ ಬಂದು Reaper Binder ಅಂತೀವಿ. ಇದು ರಾಗಿ ಮತ್ತು ಪ್ಯಾಡಿ ಎಲ್ಲ ಕೊಯ್ದು ಕಟ್ಟು ಕಟ್ಟತ್ತೆ. ಇದು ಆಟೋಮೆಟಿಕ್ ಸಿಸ್ಟಮ್. ಒಂದು ಎಕರೆಗೆ 2 ಅವರ್ ಟೈಮ್ ತಗೊಳುತ್ತೆ. ಏನೇನು ಮೆಟೀರಿಯಲ್ ಯೂಸ್ ಮಾಡುತ್ತೆ, ರಾಗಿ, ಪ್ಯಾಡಿ ಮತ್ತು ಸೆಸಾನು ಮತ್ತು ಜೋಳ ಅಂತ ಒಂದು 4 ಅಡಿ ಹೈಟು, 5 ಅಡಿ ಹೈಟ್ ಇರೋದನ್ನು ಕೊಯ್ದು ಕಟ್ಟು ಕಟ್ಟುತ್ತೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ. ಒಂದೇ ಒಂದೇ ಆಪ್ರೇಷನಲ್ಲಿ ಎರಡು ಕೆಲಸ ಮಾಡುತ್ತೆ. ನಿಮಗೆ ಇದ್ರ ಸಂಬಂಧಪಟ್ಟಿದ್ದು ಏನಾದರೂ ಮುಂದಕ್ಕೆ ಬೇಕಂದರೆ ನಮ್ಮ ನಂಬರ್ ತಗೋಬೋದು, 9585592794. ನನ್ನ ಹೆಸರು ರವಿಚಂದ್ರ ಅಂತ. ನೀವು ಯಾವ ಟೈಮ್ಗೆ ಕಾಲ್ ಮಾಡಿದ್ರು ನಾವು ಆನ್ಸರ್ ಮಾಡ್ತೀವಿ. ಇದು ಬಂದು 10 HP engine, Greaves Lombardini engine. ಮತ್ತು ಇದು ಸ್ಟೇರಿಂಗ್ ಡ್ರೈವ್ ಮಾಡೋಕ್ಕೆ ಟ್ರ್ಯಾಕ್ಟರ್ ಇದ್ದಂಗೆ ಸ್ಟೇರಿಂಗ್ ಇರುತ್ತೆ. ಇದು self start, actually very easy to start. ಮತ್ತು ಇದು ಫಾರ್ವರ್ಡ್ ಬಂದು ಮೂರು ಗೀರ್ ಬರುತ್ತೆ, ಫಸ್ಟು, ಸೆಕೆಂಡು, ತರ್ಡು. ರಿವರ್ಸ್ ಒಂದು ಇರುತ್ತೆ. ಎವರಿ ಗೀರ್ಗೆ ನ್ಯೂಟ್ರಲ್ ಬಂದ್ಬಿಡುತ್ತೆ. ಸೊ ನಿಮಗೆ ಆಕ್ಸ್ಲೇಟ್ರು ಮತ್ತು ಹೈಡ್ರಾಲಿಕ್ ಫಂಕ್ಷನ್ ಇದೆ. ನಿಮಗೆ ಎಷ್ಟು ಹೈಟು ತೆಗಿಬೇಕು, ಎಷ್ಟು ಹೈಟು ಬಿಟ್ಟು ಕಟ್ ಮಾಡಬೇಕು ಅನ್ನೋದಕ್ಕೆ ಹೈಡ್ರಾಲಿಕ್ ಆಪ್ರೇಷನ್ ಇದೆ. ಸೊ ತುಂಬ ಈಸಿ. ಈ ಫೋರ್ ವೀಲ್ ಇರೋದ್ರಿಂದ ಯಾರು ಬೇಕಾದ್ರೂ ಈಸಿಲಿ ಆಪ್ರೇಟ್ ಮಾಡ್ಬೋದು. ನಿಮಗೆ ಟ್ರ್ಯಾಕ್ಟ್ರ್ ಹೆಂಗೆ ಓಡಿಸ್ತೀವೋ ಅದೇ ಅದು ಟ್ರ್ಯಾಕ್ಟ್ರ್ ಓಡಿಸೋಂಗೆ ತುಂಬ ಈಸಿಯಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ಇದೇ ಪ್ರೈಸ್ ಬಂದು 5,70,000 ರೂಪಾಯಿ. ಸಬ್ಸಿಡಿ ಅಪ್ರೂವಲ್ ಆಗಿದೆ. ಬಟ್ ಕೆಲವು ಸ್ಟೇಟಲ್ಲಿ ಆಗಿದೆ, ಕೆಲವು ಸ್ಟೇಟ್ ಆಗಿಲ್ಲ. ನಾವು ಇಲ್ಲಿ ಕರ್ನಾಟಕದಲ್ಲಿ ಸಬ್ಸಿಡಿ ಅಪ್ರೂವಲ್ಗೆ ಕೊಟ್ಟಿದ್ದೀವಿ. ಸೊ ಅದು ಅಪ್ರೂವಲ್ ಆಯ್ತಂದರೆ ಸುಮಾರು 50% 40% ಸಬ್ಸಿಡಿ ಸಿಕ್ಕತ್ತೆ. ಮತ್ತು ಸ್ಪೆಷಲೈಸ್ಡ್ ರಿಸರ್ವ್ ಪೀಪಲ್ಗೆ ಒಂದು 90% ತನಕ ಸಬ್ಸಿಡಿ ಇದೆ. ಮತ್ತು ಬ್ಯಾಂಕ್ ಲೋನ್ ಇದೆ, ಒಂದು AIF ಸ್ಕೀಮಲ್ಲಿ ಕೊಡ್ತಾ ಇದ್ದಾರೆ. ಇವಾಗ ಪ್ಯಾಡಿ ಹಾರ್ವೆಸ್ಟ್ ಮಾಡೋಕ್ಕೆ ಕಂಬೈನ್ ಹಾರ್ವೆಸ್ಟ್ರು ಬಂದಿದೆ, ಬಟ್ ಅದರಲ್ಲಿ ಜಾಸ್ತಿ ವೇಸ್ಟೇಜ್ ಇದೆ. ಆ ವೇಸ್ಟೇಜನ್ನು ಅವಾಯ್ಡ್ ಮಾಡೋಕ್ಕೆ ಮತ್ತು ಟ್ರೆಡಿಷ್ನಲ್ ವೆರೈಟಿ ರಾಗಿ ಪ್ಯಾಡಿ ಆಗಿರಲಿ, ಇದರಲ್ಲಿ ಕೊಯ್ದು ಕಟ್ ಮಾಡುವಾಗ ನಮಗೆ ಪತ ವೇಸ್ಟ್ ಆಗಲ್ಲ, ಮತ್ತು ವೇಸ್ಟೇಜನ್ನು ಉಳಿಸ್ಬೋದು, ಜಾಸ್ತಿ ವೇಸ್ಟೇಜನ್ನು ಕಮ್ಮಿ ಮಾಡ್ಬೋದು. ಸೊ ಅದಕ್ಕೋಸ್ಕರ ಈ ಮೆಷಿನ್ನ ನಾವು ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ನಾವು ಇಲ್ಲ, ಸದ್ಯಕ್ಕೆ ಬೆಂಗಳೂರಲ್ಲಿಂದನೇ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ನಮ್ಮದು ಆಫೀಸ್ ಇದೆ, ಅದು ಸೇಮ್ ಕಾಂಟ್ಯಾಕ್ಟ್ ನಂಬರಲ್ಲಿ ಸಿಕ್ಕತ್ತೆ. ಬೇಕಾದರೆ ನಾವು ಎಲ್ಲೆಲ್ಲಿ ಕಸ್ಟಮರ್ ಕೇಳ್ತಾರೋ ಅಲ್ಲಲ್ಲೇ ಸಪ್ಲೈ ಮಾಡಿ, ಅಲ್ಲೇ ಹೋಗಿ ಡೆಮೋ ಮಾಡಿ ಹ್ಯಾಂಡ್ ಓವರ್ ಮಾಡ್ತೀವಿ. ಮತ್ತು ಸರ್ವೀಸು ನಮ್ಮ ಕಡೆಯಿಂದನೇ ಆನ್ ಸೈಟ್ ಸರ್ವೀಸೇ, ಸ್ಪೇರ್ ಪಾರ್ಟ್ಸ್ ಏನು ತೊಂದರೆ ಇಲ್ಲ, ಎಲ್ಲ ಸ್ಪೇರ್ ಪಾರ್ಟ್ಸ್ ಅವೈಲೇಬಲ್ ಇದೆ. ಕೇರಳ ಇರಲಿ, ಈಗ ದೊಡ್ಡ ವೆಹಿಕಲ್ ಎಲ್ಲಿ ಮೂವ್ ಆಗ್ತಾ ಇಲ್ವೋ ಅಲ್ಲಿನೇ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಇದು ವರ್ಲ್ಡಲ್ಲಿ ನಂಬರ್ 1 ಮೆಷಿನ್. BCS India ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಬಂದು ಇಟಾಲಿ, ಮೆಟೀರಿಯಲ್ ಇರೋದು ಲುಧಿಯಾನ ವೇರ್ ಹೌಸು, ಮತ್ತು ತಮಿಳ್ನಾಡಿಂದ ಸಪ್ಲೈ ಮಾಡ್ತಾ ಇದ್ದೀವಿ. ಕರ್ನಾಟಕ, ಆಂಧ್ರ, ಕೇರಳ ಎಲ್ಲ ಸಪ್ಲೈ ನಡೀತಾ ಇದೆ. ಮತ್ತು ಇದು ಬಿಟ್ಟು ಬೇರೆ ಸೆಲ್ಫ್ ಪ್ರೊಪಲ್ಡ್ ಪವರ್ ವೀಡರ್ ಇದೆ, ಸೆಲ್ಫ್ ಮತ್ತು ಪವರ್ ವೀಡರ್ ಇದೆ, ಮಲ್ಟಿ ಅಟ್ಯಾಚ್ಮೆಂಟ್ ಪವರ್ ವೀಡರ್ ಇದೆ. ಅದೇ 2 ವೀಲ್ ಟ್ರ್ಯಾಕ್ಟರ್ ಅಂತೀವಿ. ಅದು ನೋಡಿದ್ರೆ ನಿಮಗೆ ಶುಗರ್ ಕ್ಯಾನ್ಗೆ ಮತ್ತು ಕೋಕೋನಟ್ ಫೀಲ್ಡ್ಗೆ, ಡ್ರೈ ಲ್ಯಾಂಡ್ ಫೀಲ್ಡ್ಗೆಲ್ಲ ಒಳ್ಳೆ ಮೆಷಿನು. ಅದು 742 ಅಂತ ಮಾಡಲು, ಅದು ಚೆನ್ನಾಗಿರುತ್ತೆ. Direct PTO, belt chain ಯಾವುದೇ ಇರಲ್ಲ, ಒಂಥರ ಚೆನ್ನಾಗಿ ಯೂಸ್ ಆಗುತ್ತೆ. ನನ್ನ ಹೆಸರು ರವಿಚಂದ್ರ ಅಂತ. ಕಾಂಟ್ಯಾಕ್ಟ್ ನಂಬರ್ 9585592794. ಮತ್ತು ಇನ್ನೊಂದು ನಂಬರ್ ಇದೆ, 88839058888.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.